ಕಬಡ್ಡಿ ಫೈನಲ್ ಪಂದ್ಯಾಟದಲ್ಲಿ ಪ್ರಥಮ ದಾಳಿಯಲ್ಲಿ ಸಚಿನ, ಸಚಿನನ ಬಂಧನವಾಗ್ತಾ ಇದೆ. ಫೈನಲ್ ಪಂದ್ಯ ಹೈ ವೋಲ್ಟೇಜ್ ಆಗಿ ಸಾಗಿ ಬರ್ತಾ ಇದೆ. ಅದೇ ಸಂಖ್ಯೆ 12ರ ತೀಕ್ಷಣ ಫ್ರೆಂಡ್ಸ್ ತಂಡದ ದರ್ಶನ್, ಹೆಸರಾಂತ ಆಟಗಾರ. ಸುಲಭವಾದ ಟ್ಯಾಕಲ್ ಆಗ್ತಾ ಇದೆ. ಗಣೇಶ್. 1-1 ಸಮಬಲ. 1-1ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ದ್ವಿತೀಯ ದಾಳಿಯಲ್ಲಿ ಜೆರ್ಸಿ ನಂಬರ್ 4ರ ಹೊನ್ನಾವರ ತಂಡದ ಸಚಿನ್, ಬಹಳಷ್ಟು ದಾಳಿಗಾರ, ತಂಡದ ಅನುಭವಿ ಆಟಗಾರ ಕೂಡ. ಮತ್ತೊಂದು ಅಂಕದ ಮೂಲಕ ಜೆರ್ಸಿ ನಂಬರ್ 14ರ ಎನ್ಎಂಸಿ ಸುಳ್ಯದ ಹೆಸರಾಂತ ಆಟಗಾರ ಒಂದು ಕಡೆ ಲವೇಶ. ಬ್ಯಾಕ್ ಕಿಕ್ ಮಾಡುವ ಪ್ರಯತ್ನ, ವಾಪಸಾತಿಯನ್ನು ಪಡೆದುಕೊಂಡ್ರು. ಮತ್ತೆ ದಾಳಿಯಲ್ಲಿ ಸಚಿನ್, ಹಲವಾರು ಪಂದ್ಯಗಳಲ್ಲಿ ಆಡಿ ಅನುಭವವುಳ್ಳಂತ ಆಟಗಾರ ಸಚಿನ್. ಈ ಬಾರಿ ಐದು ಜನ ಆಟಗಾರರ ನಡುವೆ. ತೀಕ್ಷಣ ಫ್ರೆಂಡ್ಸ್ ಅಂಕೋಲಾದ ಅಂಕಣದಲ್ಲಿ. ವಾಪಸ್ ಸ್ಥಾನಕ್ಕೆ ಜೆರ್ಸಿ ನಂಬರ್ 14ರ ಆಟಗಾರ, ತೀಕ್ಷಣ ಫ್ರೆಂಡ್ಸ್ ಅಂಕಣದ ಆಟಗಾರರಾಗಿ. ತೊಡೆತಟ್ಟಿದ ಒಬ್ಬ ಲವೇಶ್. 2-2 ಸಮಬಲ. ರೈಡ್ನಲ್ಲಿ ಮತ್ತೆ ಪವನ್, ಅದು ಸಂಖ್ಯೆ 25ರ ಆಟಗಾರ, ಯಕ್ಷಿ ಚೌಡೇಶ್ವರಿ ತಂಡದ ಪರವಾಗಿ. ಎಸೆತವಾದ ಟ್ಯಾಕಲ್ ಆಗ್ತಾ ಇದೆ. ಸುಮತ ದಾಳಿಯಲ್ಲಿ ದರ್ಶನ್.
ಒಂದೇ ಒಂದು ಅಂಕದ ಮುನ್ನಡೆ. ಸ್ಕಾಲರ್ನ ಒಬ್ಬ ಸ್ಥಾನಕ್ಕೆ ಈ ಬಾರಿ ಮತ್ತೆ ಶಿವಮಣಿ, ಯಕ್ಷಿ ಚೌಡೇಶ್ವರಿ ತಂಡದ ಆಟಗಾರ. ವಾಪಸ್ ಸ್ಥಾನಕ್ಕೆ ಮತ್ತೆ ಲವೇಶ್. ಮತ್ತೆ ವಾಪಸ್ ಸ್ಥಾನಕ್ಕೆ ಈ ಬಾರಿ ಮತ್ತೆ ಸಯೀಂ, ಜೆರ್ಸಿ ನಂಬರ್ 02ರ ಯಕ್ಷಿ ಚೌಡೇಶ್ವರಿ ತಂಡದ ಪರವಾಗಿ. ಕಾದು ನೋಡಬೇಕಾಗಿದೆ. ಚುರುಕಿನ ಪಾದಗಳ ಚಲನ. It's a do or die. ಮಾಡು ಇಲ್ಲವೇ ಮಡಿ. ಅಂಕವನ್ನು ಪಡೆಯಲೇಬೇಕಾದಂತ ಪರಿಸ್ಥಿತಿಯಲ್ಲಿ ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. It's a do or die. 4-2, 2 ಅಂಕದ ಮುನ್ನಡೆ. ತೀಕ್ಷಣ ಫ್ರೆಂಡ್ಸ್. ಅಂಕ ತರಲೇಬೇಕಾದಂತ ಅಗ್ನಿ ಪರೀಕ್ಷೆ. ಬೋನಸ್ ಆನ್ ಆಗಿದೆ. ಮಾಡು ಇಲ್ಲವೇ ಮಡಿದಾಳಿ. 5-2. ಮಾಡು ಇಲ್ಲವೇ ಮಡಿ ದಾಳಿಗೆ ಮಡಿದ ಶಿವಮಣಿ. ಸುವರ್ಣಗೆಲ್ಲನಾಗಿದೆ. ಹಿಡಿದಲ್ಲಿ 2 ಅಂಕದ ಸಾಧ್ಯತೆ. ಮತ್ತೆ ದಾಳಿಯಲ್ಲಿ ದರ್ಶನ್.
ಈ ಬಾರಿ ವಾದ ಯಕ್ಷಿ ಚೌಡೇಶ್ವರಿ ತಂಡದ ಆಟಗಾರ. ಚುರುಕಿನ ಪಾದಗಳ ಚಲನ ಜಕೀಲ್. ಒಂದು ಬೋನಸ್ ಅಂಕದ ಮೂಲಕ 3-5, 2 ಅಂಕದ ಮುನ್ನಡೆ ತಿಕ್ಷಣ ಅಂಕೋಲಾ. ಸುಬಡಗಲ್ಲಾಗಿದೆ. ವಾಪಸಾತಿ ಜಕೀಲ್ ಈ ಬಾರಿ ವಾಪಸ್ ಸ್ಥಾನಕ್ಕೆ ಬಂದ. Third raid, it's do or die. ಮಾಡು ಇಲ್ಲವೇ ಮಡಿ ದಾಳಿಗೆ ಮತ್ತೆ ದರ್ಶನ. ಒಂದು ಕಡೆ ಫೈಜಾನ್.
2 ಪಾಯಿಂಟ್.
ಎರಡು ಅಂಕ ಸೇರ್ಪಡೆಗೊಳ್ತಾ ಇದೆ. ಈ ಮೂಲಕ ತಂಡದ ಅಂಕಗಳು 7-3, 7-3 ಇನ್ ಫೇವರ್ ಆಫ್ ತಿಕ್ಷಣ ಅಂಕೋಲಾ. ಬೋನಸ್ ಅಂಕ ಒಂದು ಕಡೆಗೆ, ಇನ್ನೊಂದು ಕಡೆಗೆ 10-4, 10-4ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಲಬೇಶ್ ಈ ಬಾರಿ ರೈಡಲ್ಲಿ ಮತ್ತೆ ಸಚಿನ್. ಜೆರ್ಸಿ ನಂಬರ್ 04ರ ಆಟಗಾರ.
ಅರ್ಧ ಸುತ್ತಿನ ಆಟ ಮುಕ್ತಾಯಗೊಂಡಿದೆ. ಹಾಫ್ ಟೈಮ್ ಕೋರ್ಟ್ ಚೇಂಜ್. 10-4. ಯಕ್ಷಿ ಚೌಡೇಶ್ವರಿ ತಂಡ ಜಯಶಾಲಿ ಆದ್ರೆ ಬಾಬು ನಾಯ್ಕ್ರವರಿಂದ 500 ನಗದು ಘೋಷಣೆ ಆಗ್ತಾ ಇದೆ. ಕ್ರೀಡಾ ಪ್ರೋತ್ಸಾಹಕರು ಧನ್ಯವಾದಗಳು. ಯಕ್ಷಿ ಚೌಡೇಶ್ವರಿ ತಂಡ ಜಯಶಾಲಿ ಆದ್ರೆ 500 ನಗದು ಘೋಷಣೆ ಬಾಬು ನಾಯ್ಕ್ ಮಿರ್ಜಾನ್ ರವರಿಂದ. ಇದು ಸಂಖ್ಯೆ 12ರ ಆಟಗಾರ ದರ್ಶನ್. 10-4. ರೈಡ್ನಲ್ಲಿ ಮತ್ತೆ ಜರ್ಸಿ ನಂಬರ್ 25ರ ಮತ್ತೊಂದು ಸೇರ್ಪಡೆ ಆಗ್ತಾ ಇದೆ. ಸಿಬರಿ ಮತ್ತು ಸಚಿನ್ ಯಕ್ಷಿ ಚೌಡೇಶ್ವರಿ ತಂಡದ ಪರವಾಗಿ ತೀಕ್ಷಣ ಫ್ರೆಂಡ್ಸ್ ಅಂಕಣದಲ್ಲಿ ಸಚಿನ್.
5.
ರೈಡರ್ ಔಟ್ ಎಂದು ಘೋಷಣೆ. 12-5, 7 ಅಂಕದ ಭಾರಿ ಮುನ್ನಡೆ. 12-5. 12-5 in favor of Tikshana Friends Ankola. 5 ಜನ ಆಟಗಾರರ ನಡುವೆ.
ಅದು ಹೊನ್ನಾವರದ, ಇದು ಹೊನ್ನಾವರದ.
ಸ್ವತಃ ದಾಳಿಯಲ್ಲಿ ಶಿವಮಣಿ. ಬ್ಯಾಕ್ ಕಿಕ್ ಮಾಡುವ ಪ್ರಯತ್ನ. 12-5 in favor of Tikshana Friends Ankola.
Third raid.
ಮತ್ತೆ ದಾಳಿಯಲ್ಲಿ ಲವೇಶ್, ಜೆರ್ಸಿ ನಂಬರ್ 14ರ ಆಟಗಾರ.
12-5. ಕಾಲಹರಣ. ವಾಪಸ್ಸು ಸ್ಥಾನಕ್ಕೆ. ದಾಳಿಯಲ್ಲಿ ಸೈಫ್ ಯಕ್ಷಿ ಚೌಡೇಶ್ವರಿ ತಂಡದ ಪರವಾಗಿ ಜೆರ್ಸಿ ನಂಬರ್ 02 ಆಟಗಾರ. Third raid. It's a do or die. 6-13. ಬಾಡು ಇಲ್ಲವೇ ಬಡಿ ದಾಳಿಗೆ ದರ್ಶನ್ ಅಂಕೋಲಾ. ನಾಲ್ಕು ಜನ ಆಟಗಾರರ ನಡುವೆ 6-13, 13-6. 14-6. 14-6, 14-6. ಒಂದು ಕಡೆ ತೀಕ್ಷಣ ಫ್ರೆಂಡ್ಸ್ ತಂಡದಲ್ಲಿ 5 ನಿಮಿಷಗಳ ಆಟ ಮಾತ್ರ ಬಾಕಿದೆ. ಎರಡು ತಂಡದ ಕ್ಯಾಪ್ಟನ್ಗಳ ಗಮನಕ್ಕೆ, ಲಾಸ್ಟ್ 5 ಮಿನಿಟ್ಸ್. 15-6, 15-6. ರನ್ನಿಂಗ್ ಹ್ಯಾಂಡ್ ಟಚ್ ಮಾಡೋದ್ರ ಮುಖೇನ ಮತ್ತೊಂದಕ್ಕೆ ಸೇರ್ಪಡೆ ಆಗ್ತಾ ಇದೆ. 16-6 in favour of Tikshana Friends Ankola. ಈ ಬಾರಿ ಒಂದು ಕಡೆ ಕಾರ್ನರ್ ವಿಭಾಗದಲ್ಲಿ ಕಾರ್ತಿಕ್ ರವರು ಕೂಡ ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. ಮತ್ತೆ ಮತ್ತೆ ಜುಗಲ್. ತೀಕ್ಷಣ ಫ್ರೆಂಡ್ಸ್ ಅಂಕೋಲಾ 19, ಯಕ್ಷಿ ಚೌಡೇಶ್ವರಿ ಫ್ರೆಂಡ್ಸ್ 7. 7-19. ಕೊನೆಯ 4 ನಿಮಿಷಗಳ ಆಟ ಮಾತ್ರ ಬಾಕಿದೆ. Last 4 minutes.
ಎರಡು ತಂಡದ ಆಟಗಾರರ 4 ನಿಮಿಷಗಳ ಘೋಷಣೆಯಾಗಿದೆ. ಮತ್ತೊಂದು ಅಂಕದ ಮೂಲಕ 8-19. 8-19. ಒಂದರ ಮತ್ತೋರ್ವ ಯುವ ಆಟಗಾರ, ಹಲವಾರು ಪಂದ್ಯಗಳಲ್ಲಿ ಆಡಿರುವಂತಹ ಆಟಗಾರ. ಕೊನೆಯ 3 ನಿಮಿಷಗಳ ಆಟ ಮಾತ್ರ ಬಾಕಿದೆ. ಲಾಸ್ಟ್ 3 ಮಿನಿಟ್ಸ್. ಎರಡು ತಂಡದ ಆಟಗಾರರ ಆಖರಿ 3 मिनट का गेम बाकी है. Pavan Karvi, Jersey number 25. ಮತ್ತೊಂದಕ್ಕೆ ಸೇರ್ಪಡೆ, ಒಂದು ಬೋನಸ್, ಒಂದು ಟಚ್ ಪಾಯಿಂಟ್. ತಂಡದ ಅಂಕಗಳು ಇನ್ ಫೇವರ್ ಆಫ್ 9 ಅಂಕದ ಮುನ್ನಡೆ. ತೀಕ್ಷಣ ಫ್ರೆಂಡ್ಸ್ ಅಂಕೋಲಾ 19, ಯಕ್ಷಿ ಚೌಡೇಶ್ವರಿ 9. ರೈಟ್ನಲ್ಲಿ ಮತ್ತೆ ಲವೇಶ್.
Last 2 minutes.
ಕೊನೆಯ 2 ನಿಮಿಷಗಳ ಆಟ ಮಾತ್ರ ಬಾಕಿದೆ. ಎರಡು ತಂಡದ ಆಟಗಾರರ ಲಾಸ್ಟ್ 2 ಮಿನಿಟ್ಸ್. ಲೈನ್ ರೆಫರಿಗಳ ಬಿ ಅಲರ್ಟ್ ಆಗಿರಿ. ಎಸೆತವಾದ ಟ್ಯಾಕಲ್ ಆಗ್ತಾ ಇದೆ. ಈ ಮೂಲಕ ತಂಡದ ಅಂಕಗಳು
20.
20-10, 10 ಅಂಕದ ಮುನ್ನ. SPT Trophy 2025 ಕೊನೆಯ ಹಂತದಲ್ಲಿ ನಾವಿದ್ದೇವೆ. ಸ್ವತಃ ದಾಳಿಯಲ್ಲಿ ಜೈನ್. ಬಾಬಣ್ಣ ಕಪ್ಪು ನಮ್ಮದ.
ವಿನಾಯಕ್ ಡಿ ನಾಯ್ಕ.
ವಿನಾಯಕ್ ಡಿ ನಾಯ್ಕ್ ಸರ್, ನೀವು ದಯಮಾಡಿ ಅಂಕಣದ ಒಳಗಡೆ ಆಗಮಿಸಬೇಕು. ಟ್ರೋಫಿ ವಿತರಣಾ ಕಾರ್ಯಕ್ರಮ ಸಾಗಿ ಬರಲಿಕ್ಕಿದೆ.
ವಿನಾಯಕ್ ಡಿ ನಾಯ್ಕ್ ಇವರಿನ ಹಿರಿಯರು, ಗ್ರಾಮ ಪಂಚಾಯತ್ ಸದಸ್ಯರು ವಿನಾಯಕ್ ಡಿ ನಾಯ್ಕ್ ಸರ್, ದಯಮಾಡಿ ಅಂಕಣದ ಒಳಗಡೆ ಆಗಮಿಸಿಕೊಳ್ಳಿ. ಇಲ್ಲಿಗೆ ಪಂದ್ಯ ಮುಕ್ತಾಯಗೊಳ್ತಾ ಇದೆ. ಈ ಪಂದ್ಯದಲ್ಲಿ ಚಾಂಪಿಯನ್ ಆಗ್ತಾ ಇದೆ ತೀಕ್ಷಣ್ ಫ್ರೆಂಡ್ಸ್ ಅಂಕೋಲಾ. Once again congratulation. ಹಾಗೆ ಯಕ್ಷಿ ಚೌಡೇಶ್ವರ ತಂಡಕ್ಕೂ ಕೂಡ ಶುಭವಾಗಲಿ. ಇಲ್ಲಿಗೆ ಪಂದ್ಯ ಮುಕ್ತಾಯಗೊಳ್ತಾ ಇದೆ. SPT Kabaddi Club and Cultural Association.